Arun, ನನಗೀಗ ಎಷ್ಟು ಸಂತೋಷ ಆಗ್ತಿದೆ ಗೊತ್ತಾ? ನೀನು ಈ ಕಾಣದ ಊರಿಗೆ ಬಂದು ಜನರ ಪ್ರೀತಿ ಗೌರವನ ಸಂಪಾದನೆ ಮಾಡಿದೀಯಲ್ಲ, I am proud of you my son.
ಜನರು ಪ್ರೀತಿ ಗೌರವ ಇದನ್ನೆಲ್ಲ ಯಾರು ಹೇಳಿದ್ರು ಅಮ್ಮ ನಿಮಗೆ?
ಇನ್ಯಾರು ಹೇಳ್ತಾರೆ? ಅಮೃತ ಹೇಳಿದ್ಲು ಕಣೋ. ಇದನ್ನು ಹೇಳುವಾಗ ಅವಳ ಮುಖದಲ್ಲಿ ಸಂತೋಷ ನೋಡಬೇಕಿತ್ತು. ನಿನ್ನ ಬಗ್ಗೆ ಹೇಳೋ ಪ್ರತಿಯೊಂದು ಮಾತಲ್ಲೂ ಎಷ್ಟು ಉತ್ಸಾಹ ಇತ್ತು ಗೊತ್ತಾ ಅವಳ ಮುಖದಲ್ಲಿ.
ಅಮೃತ ತುಂಬ ಒಳ್ಳೆ ಹುಡುಗಿ, ಅವಳ ಮನಸ್ಸು ತುಂಬ ಸ್ವಚ್ಛ. ಹೇಗೆ ಅಂದರೆ ಊರಲ್ಲಿ ದೇವಸ್ಥಾನದ ಹತ್ರ ಇರೋ ಕಲ್ಯಾಣಿಲಿರೋ ನೀರಿನ ಹಾಗೆ ಅಷ್ಟು ಸ್ವಚ್ಛ. ಅಮೃತನೂ ಹಾಗೆ. ಯಾರೇ ಒಳ್ಳೆ ಕೆಲಸ ಮಾಡಿದ್ರು ಅಮೃತ ಖುಷಿ ಪಡ್ತಾಳೆ. ಪಕ್ಕದ ಮನೆಯವ್ರಿಗೆ ಕಷ್ಟ ಆದರೂ ಇವಳಿಗೆ ದುಃಖ ಆಗುತ್ತೆ. ಅಮ್ಮ, ಹರೀಶ್ ಒಳ್ಳೆಯವನಲ್ಲ ಅಂತ ಅಮೃತ ಗೊತ್ತಿತ್ತು. ಆದರೆ ಅವ್ರ ಅಪ್ಪನ ಮಾತಿಗೆ ಬೆಲೆ ಕೊಡಬೇಕು ಅನ್ನೋ ಒಂದೇ ಕಾರಣಕ್ಕೆ ಹರೀಶನ್ ಮದುವೆ ಆಗ್ತೀನಿ ಅಂತ ಹಠ ಹಿಡಿದು ಕೂತಿದ್ಲು. ಅಮೃತ ಮನಸ್ಸು ತುಂಬ ಒಳ್ಳೇದು ಅಮ್ಮ. ಅಮೃತಾಗ ಯಾವಾಗಲೂ ತನ್ನ ಬಂಧು ಬಳಗ ಮನೆಯವರು ಎಲ್ಲರೂ ಒಟ್ಟಿಗೆ ಇರಬೇಕು ಅನ್ನೋ ಆಸೆ. ಲೈಕ್ ಹೇಗೆ ಅಂದರೆ, ಈ ಬಾತ್ಕೋಳಿ ಅಪಾಯ ಬಂತು ಅನ್ನಿಸ್ದಾಗ ತನ್ನ ಮಕ್ಕಳನ್ನೆಲ್ಲ ಹತ್ರ ಕರ್ಕೊಂಡು ರೆಕ್ಕೆ ಒಳಗಡೆ ಹೇಗೆ ಬಚ್ಚಿಟ್ಕೊಳ್ಳುತ್ತೋ ಹಾಗೆ ತನ್ನವರು ಅಂದ್ಕೊಂಡವರೆಲ್ಲ ಅವಳಿಗೆ ಜೋಪಾನವಾಗಿರಬೇಕು.
ಅರುಣ್, ಅಮೃತ ನಿನ್ನ ಬಗ್ಗೆ ಮಾತಾಡುವಾಗ ಅವಳ ಮುಖದಲ್ಲಿ ಯಾವ ಉತ್ಸಾಹ ಉಲ್ಲಾಸ ಇತ್ತೋ ಇವತ್ತು ನಿನ್ನ ಮುಖದಲ್ಲಿ ಅದೇ ಉತ್ಸಾಹ ಉಲ್ಲಾಸ ಕಾಣ್ತಿದೆ ಕಣೋ.
ಅಮ್ಮ ನೀವು.
ಅರುಣ್, ನನ್ನ ಮಾತನ್ನು ಕಟ್ ಮಾಡಬೇಡ. ನಾನು ನೀವಿಬ್ಬರು ಕಣ್ಣಲ್ಲಿ ತೋರಿಸೋ ಪ್ರೀತಿನ ಅಬ್ಸರ್ವ್ ಮಾಡಿನೇ ಹೇಳ್ತಾ ಇರೋದು. ಅರುಣ್, ಅಮೃತನ ಮದುವೆ ಮಾಡ್ಕೊಳ್ಳೋ. ಇಂಥ ಹುಡುಗಿ ಲಕ್ಷದಲ್ಲಿ ಒಬ್ರಿಗೆ ಮಾತ್ರ ಸಿಗೋದು ಕಣೋ.
ಅಮ್ಮ, that I know. Amrutha ಅಪರಂಜಿ ಚಿಂದಂಥ ಹುಡುಗಿ, ಅವಳನ್ನ ಮದುವೆ ಆಗೋ ಹುಡುಗ ಖಂಡಿತ ಅದೃಷ್ಟ ಮಾಡಿರ್ತಾನೆ. There is no doubt about it. ಆದರೆ ಅಮ್ಮ, ನನಗೆ ಅಮೃತನ ಮೇಲೆ ಗೌರವ ಇದೆ. ನನ್ನ ಅಮೃತನ ಮಧ್ಯೆ ಒಂದು ಒಳ್ಳೆ ಸ್ನೇಹ ಇದೆ. ನಾನು ಅವಳ ಮೇಲೆ ಕಾಳಜಿ ಮಾಡ್ತೀನಿ, ಅವಳಿಗೆ ನನ್ನ ಮೇಲೆ ಕಾಳಜಿ ಇದೆ. ಅವಳನ್ನ ಬಿಸ್ನೆಸ್ ಪಾರ್ಟ್ನರ್ ಮಾಡ್ಕೋಬೇಕಾ? ಖಂಡಿತ ಮಾಡ್ಕೋತೀನಿ. In fact I be happy. ಆದರೆ ಲೈಫ್ ಪಾರ್ಟ್ನರ್ ಆಗಿ ನನ್ನ ಹೆಂಡತಿ ಜಾಗದಲ್ಲಿ ಹಾಗೆ ಯಾರ್ಯಾರನ್ನೋ ಇಮ್ಯಾಜಿನ್ ಮಾಡ್ಕೊಳ್ಳೋದಕ್ಕಾಗಲ್ಲ ಅಮ್ಮ.
ಅರುಣ್, ನನಗೆ ನಿನ್ನ ಮನಸ್ಸಿನ ತಳಮಳ ಅರ್ಥ ಆಗುತ್ತೆ ಕಣೋ. ನಿನ್ನ ಮನಸ್ಸಲ್ಲಿರೋ ಆ ಐಶ್ವರ್ಯನ ಸ್ವಲ್ಪ ಬದಿಗಿಟ್ಟು ಆಲೋಚನೆ ಮಾಡು. ಅರುಣ್, ಐಶ್ವರ್ಯ ಬದುಕಿದ್ದಿದ್ರೆ ಈ ಮಾತೇ ಬರ್ತಿರ್ಲಿಲ್ಲ. ಆದರೆ ಈಗ ಅವಳು ಬದುಕಿಲ್ವಲ್ಲಪ್ಪ.
Arun, ಇನ್ನೂ ನೀನು ಎಷ್ಟು ದಿನ ಅಂತ ಹೀಗೆ ಒಂಟಿಯಾಗಿ ಜೀವನ ಮಾಡ್ತೀಯಾ ಹೇಳು? ಯಾವುದಾದ್ರೂ ರಾಮನ ದೇವಸ್ಥಾನದಲ್ಲಿ ಒಂಟಿಯಾಗಿ ರಾಮನ ಪೂಜೆ ಮಾಡೋದು ನೋಡಿದೀಯಾ? ಪಕ್ಕದಲ್ಲಿ ಸೀತೆ ಇದ್ದರೆ ಮಾತ್ರ ರಾಮ ಸೀತೆಗೆ ಪೂಜೆ ಪುನಸ್ಕಾರ ಎಲ್ಲ ಸಲ್ಲುತ್ತೆ.
ಅಮ್ಮ, ರಾಮ ಸೀತೆ ಇಬ್ಬರು ಒಟ್ಟಿಗೆ ಇರಬೇಕು, ಅದನ್ನು ನಾನು ಒಪ್ತೀನಿ. ಯಾಕೆ ಅಂದರೆ ರಾಮ ಸೀತೆ ಇಬ್ಬರು ಜನ್ಮ ಜನ್ಮಾಂತರದಲ್ಲಿ ಒಂದಾಗಿ ಒಟ್ಟಿಗೆ ಇದ್ದವರು. ಆದರೆ ನಮ್ದು ಯಾವ ಜನ್ಮಾಂತರದ ಕಥೆನೂ ಇಲ್ವಲ್ಲ ಅಮ್ಮ. ಈಗ ನನ್ನ ಮದುವೆಗೆ ಒಪ್ಸೋದಕ್ಕೆ ನೀವೇನೇನೋ ಕತೆ ಹೇಳಬೇಡಿ. ಬೇಡ ಅಮ್ಮ, ಈ ಮದುವೆ ಆಗಲ್ಲ ನನಗೆ. ಅಮೃತ ಜೊತೆ ಅಂತ ಅಲ್ಲ, ಬೇಸಿಕಲಿ ಮದುವೆನೇ ಬೇಡ.
ನಿಮ್ಮ ತಾತನೂ ಹೀಗೆ ಹೇಳ್ತಿದ್ರಂತೆ. ಅಜ್ಜಿ ತಾತನ ನೆನಪಾದಾಗಲೆಲ್ಲ ಈ ಕತೆ ಹೇಳ್ತಾ ಇದ್ರು. ಮದುವೆ ಆದಮೇಲೆ ತಾತ ಒಂದು ದಿನಕ್ಕೂ ಅಜ್ಜಿನ ಬಿಟ್ಟು ಇರ್ತಾ ಇರಲಿಲ್ವಂತೆ.
ಹೌದು, ಅಜ್ಜಿ ಕತೆ ನನ್ಗೆ ಹೇಳಿದ್ರು. ಆಮೇಲೆ ಎಲ್ಲರೂ ರೇಗಿಸ್ತಾ ಇದ್ರಂತೆ, ಮದ್ವೆಗೂ ಮುಂಚೆ ಮದ್ವೆನೇ ಬೇಡ ಅಂತ ಹೇಳ್ದೋನು ಈಗ ಒಂದು ಕ್ಷಣನೂ ಹೆಂಡ್ತಿನ ಬಿಟ್ಟಿರೋದಿಲ್ಲ ಅಂತ.
ಮದುವೆನೇ ಹೀಗೆ ಕಣೋ. ಮದುವೆ ಆದಮೇಲೆ ಇವಳು ನನ್ನವಳು, ಇವನು ನನ್ನವನು ಅನ್ನೋ ಭಾವ ಬೆಳೆಯುತ್ತೆ. ಮುಂದೆ ಆ ಭಾವ ಬಾಂಧವ್ಯ ಆಗುತ್ತೆ. ಬಾಂಧವ್ಯ ಗಟ್ಟಿಯಾಗ್ತಾ ಹೋಗುತ್ತೆ. ಪ್ಲೀಸ್ ಅರುಣ್, ನೀನು ಅಮೃತನ ಮದುವೆ ಆಗೋ. ಅಮೃತಗೆ ತಾಯಿ ಇಲ್ಲ, ನಾನು ಅತ್ತೆ ಆಗಿ ಆ ಸ್ಥಾನನ ತುಂಬೋದಕ್ಕೆ ಪ್ರಯತ್ನ ಪಡ್ತೀನಿ. ಪ್ಲೀಸ್ ನನಗೋಸ್ಕರ.
Amrutha, thanks for coming.
ಈ ಮಾತುಕತೆಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮಗೂ thank you sir. ನನಗೂ ನಿಮ್ಮ ಜೊತೆ ಮಾತಾಡಬೇಕಿತ್ತು.
ಅಮೃತ, ನಿನ್ನ ಹತ್ರ ಇಷ್ಟು ದಿನ ನಾನು ಆರಾಮಾಗಿ ಮಾತಾಡ್ತಾ ಇದ್ದೆ, ಆದರೆ ಇವತ್ತು ಏನು ಮಾತಾಡಬೇಕು, ಹೇಗೆ ಮಾತಾಡಬೇಕು ಎಲ್ಲ ಕನ್ಫ್ಯೂಸ್ ಆಗ್ತಾ ಇದೆ.
ನನಗೂ ಹಾಗೆ ಆಗ್ತಾ ಇದೆ sir.
Amrutha, you can call me Arun.
ನಿನಗೆ ಸರ್ ಸರ್ ಅಂತ ಕರಿತಾ ಇದ್ರೆ ನಾವಿಬ್ಬರು ಏನೋ ಆಫೀಸ್ ವಿಷಯ ಮಾತಾಡ್ತಾ ಇದ್ದೀವಿ ಅಂತ ಅನಿಸುತ್ತೆ.
Okay sir.
ಮತ್ತೆ ಸರ್?
ಸಾರಿ ಅರುಣ್, ನಿಮ್ಮ ಹೆಸರಿಟ್ಟು ಕರೆಯೋಕ್ಕೆ ನನಗೊಂಥರ ಅನ್ಕಂಫರ್ಟ್ ಅನಿಸುತ್ತೆ.
ಮೊದಲು ಹಾಗೆ ಅನಿಸುತ್ತೆ, ಆಮೇಲೆಲ್ಲ ಅಡ್ಜಸ್ಟ್ ಆಗುತ್ತೆ. ಅಮೃತ, ನಿನ್ನ ಹತ್ರ ನಾನು ಮುಚ್ಚಿಡುವಂಥದ್ದು ಏನೂ ಇಲ್ಲ, ಎಲ್ಲ ನಿನಗೆ ಗೊತ್ತಿದೆ. ಅಮ್ಮಂಗೆ ನನಗೆ ಮದುವೆ ಮಾಡಿಸ್ಬೇಕು ಅನ್ನೋ ಆತ್ರ ನಿನ್ನ ಹತ್ರನೇ ಎಷ್ಟೋ ಜನ ಹುಡುಗಿರನ್ನ ಹುಡುಕ್ಸಿದ್ದಾರೆ.
ಜಯಲಕ್ಷ್ಮಿ ಮೇಡಮ್ಗಿರೋದು ಆ ಥರ ಅಲ್ಲ ಸರ್. I mean Arun, ಅದು ಕಾಳಜಿ. ನೀವು ಚೆನ್ನಾಗಿರಬೇಕು, ನಿಮ್ಮನ್ನ ನೋಡ್ಕೊಳ್ಳೋರೊಬ್ಬರು ಬೇಕು, ನಿಮಗೆ ಜೊತೆ ಜೊತೆಯಾಗಿ ಹೆಗ್ಲು ಕೊಟ್ಟು ನಿಮ್ಮ ಮನೇನ ನಿಮ್ಮ ವ್ಯವಹಾರನೆಲ್ಲ ನಡೆಸೋರೊಬ್ಬರು ಬೇಕು ಅನ್ನೋ ಹಂಬಲ. ಸಿಂಪಲ್ಲಾಗಿ ಹೇಳಬೇಕು ಅಂದರೆ ಪ್ರತಿ ತಾಯಿಗೂ ಇರೋ ಸಣ್ಣ ಸ್ವಾರ್ಥ ಅದು.
ಅಮೃತ, ನಮ್ಮಮ್ಮನ್ನ ನನಗಿನ್ನೂ ಚೆನ್ನಾಗಿ ನೀನೇ ಅರ್ಥ ಮಾಡ್ಕೊಂಡಿದ್ಯಾ. ಅವರು ನನಗಿದೇ ಮಾತುಗಳನ್ನು ಹೇಳಿದ್ರು. You know what, I really feel jealous about you both.
ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೀನಿ ಅಲ್ವಾ ಅರುಣ್, ಅವ್ರನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನದಲ್ಲಿ ಅಷ್ಟೋ ಇಷ್ಟೋ ಗೊತ್ತಾಗಿದೆ.
ಅವರು ನೀನು ಅಮ್ಮ ಮಗಳಾಗಬೇಕಾಗಿತ್ತು.
ಮೇ ಬಿ ನೆಕ್ಸ್ಟ್ ಜನ್ಮದಲ್ಲಿ.
ಅಮೃತ, ನೇರವಾಗಿ ವಿಷಯಕ್ಕೆ ಬರ್ತೀನಿ. ನಮ್ಮಮ್ಮನಿಗೆ ನನಗೆ ಮದುವೆ ಮಾಡಿಸ್ಬೇಕು ಅಂತ ಆಸೆ ಇತ್ತು. ಸೇಮ್ ಆ್ಯಸ್ ನಿಮ್ಮ ಅಪ್ಪನಿಗೆ ನಿನಗೆ ಮದುವೆ ಮಾಡಿಸ್ಬೇಕು ಅಂತ ಆಸೆ ಇರೋ ಹಾಗೆ. ನನಗೆ ಸಾನ್ವಿ ಆದಮೇಲೆ ಐಶ್ವರ್ಯ ಮನ್ಸು ತುಂಬ ತುಂಬಿಕೊಂಡಿದ್ಲು. ಅವಳಿಗೆ ಪ್ರಪೋಸ್ ಮಾಡೋದಕ್ಕೂ ನೀನೇ ನನಗೆ ಹೆಲ್ಪ್ ಮಾಡಿದ್ದೆ. ಈಗಲೂ ನನ್ನ ಮನ್ಸು ತುಂಬ ಐಶ್ವರ್ಯನ ಇದ್ದಾಳೆ ಅಮೃತ. ಅವಳ ಜಾಗದಲ್ಲಿ ಬೇರೆ ಯಾರನ್ನೂ ಇಮ್ಯಾಜಿನ್ ಮಾಡ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಹೀಗಿರಬೇಕಾದ್ರೆ ಅಮ್ಮ ಪ್ರೆಷರ್ ಹಾಕ್ತಾ ಇದ್ದಾರೆ. ಸತ್ತು ಹೋಗಿರೋರ್ ನೆನಪಲ್ಲ ಎಷ್ಟು ದಿನ ಇರ್ತೀಯ, ಮದುವೆ ಆಗು, ಮದುವೆ ಆದಮೇಲೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಹಾಗಂತ ನಾನು ನಿನಗಾಗಲಿ ಅಥವಾ ಇನ್ನೊಂದು ಯಾವುದೋ ಹುಡುಗಿಗಾಗಲಿ ಮೋಸ ಮಾಡೋದಕ್ಕೆ ಇಷ್ಟ ಇಲ್ಲ ಅಮೃತ. ಈ ವಿಷಯನ ಹೇಗೆ ಡಿಸ್ಕಸ್ ಮಾಡಬೇಕು, ಹೇಗೆ ವರ್ಕೌಟ್ ಮಾಡಬೇಕು ಅಂತ ಅನ್ನೋದಕ್ಕೇ ನಾನು ನಿನ್ನನ್ನು ಇಲ್ಲಿ ಕರೆದಿದ್ದು.
ನಾನು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾಯಿದ್ದೀನಿ ಅರುಣ್. ನನ್ನ ತಂದೆ ನನ್ನ ಮದುವೆ ಬಗ್ಗೆ ತುಂಬ ಆಸೆ ಕನಸುಗಳನ್ನ ಕಟ್ಕೊಂಡಿದ್ರು. ನನ್ನ ಮದುವೆ ಕಾರಣದಿಂದಾಗಿ ಈಗಾಗಲೇ ಅವ್ರ ಮನಸ್ಸಿಗೆ ತುಂಬ ನೋವಾಗಿದೆ. ಅದಕ್ಕೆ ಗಟ್ಟಿ ನಿರ್ಧಾರ ಮಾಡಿ ಹರೀಶನ್ನ ಮದುವೆ ಆಗೋದಕ್ಕೆ ಕಣ್ಣು ಮುಚ್ಕೊಂಡು ಒಪ್ಕೊಬಿಟ್ಟೆ. ಆದರೆ ವಿಧಿ ಆಟ, ಅವನ ಬಣ್ಣನ ನಿಮ್ಮಿಂದ ಬಯಲಾಗುವಾಗಾಯಿತು. ಅಪ್ಪನ ಮನಸ್ಸಿಗೆ ಘಾಸಿ ಆಯಿತು. ಈಗ ಎಲ್ಲ ನಿರ್ಧಾರನೂ ನನ್ನ ಮೇಲೆ ಬಿಟ್ಟು ನಾನು ತಂದೆಯಾಗಿ ಸೋತೋಗ್ಬಿಟ್ಟೆ ಮಗಳೇ ಅಂತ ಕೂತಿದ್ದಾರೆ. ಅವ್ರ ಈ ಪರಿಸ್ಥಿತಿಲಿ ತುಂಬ ಸಮಯ ಕಳೆಯೋದು ಅವ್ರ ಆರೋಗ್ಯಕ್ಕೆ ಒಳ್ಳೇದಲ್ಲ.
ಹೌದು, ಪಾಪ ಅಲ್ವಾ ನಿಮ್ಮ ತಂದೆ? He is very innocent. ಅವ್ರ ಮನಸ್ಸಲ್ಲಿ ಒಂದು ಚೂರು ಕಲ್ಮಶ ಇಲ್ಲ. ತಾನು ಎಷ್ಟು ಒಳ್ಳೆಯವನೋ ಅದೇ ಥರ ಎಲ್ಲರೂ ಒಳ್ಳೆಯವರು ಅಂತ ನಂಬಿಡ್ತಾರೆ. ಆದರೆ ಅವ್ರು ಒಳ್ಳೆಯವರಲ್ಲ ಅಂತ ಗೊತ್ತಾದಾಗ ತುಂಬ ಬೇಜಾರು ಮಾಡ್ಕೋತಾರೆ. ಅವ್ರನ್ನ ಕ್ಷಮಿಸೋದೇ ನಿಲ್ಲಿಸ್ಬಿಡ್ತಾರೆ. ಪಾಪ ನಿಮ್ಮ ತಂದೆದು ಸಾತ್ವಿಕವಾದ ಹಠ ಅಲ್ಲ.
ನಾನೇ ನಮ್ಮಪ್ಪನ ಬಗ್ಗೆ ಅಷ್ಟೆಲ್ಲ ಯೋಚನೆ ಮಾಡಿರಲಿಲ್ಲ. ನೀವು ಹೇಳ್ತಾ ಇದ್ದರೆ ಹೌದಲ್ವಾ ಅಂತ ಅನ್ನಿಸ್ತಾ ಇದೆ.
ನಿಮ್ಮಪ್ಪನ ಅರ್ಥ ಮಾಡ್ಕೊಳ್ಳೋದಕ್ಕೆ ನನಗೇನು ಅಷ್ಟು ಕಷ್ಟ ಆಗಲಿಲ್ಲ ಬಿಡು.
ಹೇಗೆ?
ಯಾಕೆ ಅಂದರೆ ನಾನು ಅವ್ರನ್ನ ಅರ್ಥ ಮಾಡ್ಕೊಳ್ಳೋ ಬದಲು ನೀನು ನನಗೆ ಅರ್ಥ ಆಗಿದ್ದೆ, ಅದಕ್ಕೆ. ಅಮೃತ, ಬೈ ಎನಿ ಚಾನ್ಸ್ ನೀನು ಯಾರನ್ನಾದರೂ ಇಷ್ಟಪಟ್ಟಿದ್ರೆ ಆ ಅದೃಷ್ಟವಂತ ಯಾರು ಅಂತ ಹೇಳ್ಬೋದಾ?
ನಾನೇನು ಹೇಳ್ದೇನೆ ಅವ್ರ ಅದೃಷ್ಟವಂತರು ಅಂತ ಹೇಗೆ ಹೇಳ್ತೀರಾ?
That's very easy. You are very good at everything you do. ಅಡುಗೆ ಮಾಡೋದ್ರಿಂದ ಹಿಡಿದು ಆಫೀಸ್ ಕೆಲಸದವರೆಗೂ ಎಲ್ಲನೂ ಹೇಗೆ ನಿಭಾಯಿಸಬೇಕು ಅಂತ ನಿನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಆಮೇಲೆ ಹೆಣ್ಣಿಗಿರಬೇಕಾಗಿರೋ ತಾಳ್ಮೆ, ಸಹನೆ ಎರಡೂ ನಿನಗೆ ಬೆಟ್ಟದಷ್ಟಿದೆ. ಎಂಪ್ಲಾಯರ್ಸ್ ಹತ್ರ ಹೇಗೆ ನಡ್ಕೋಬೇಕು, ಅವ್ರ ಹತ್ರ ಹೇಗೆ ಕೆಲಸ ತೊಗೋಬೇಕು, ತನ್ನ ಡಿಗ್ನಿಟಿನ ಎಲ್ಲ ಸಿಚುವೇಷನಲ್ಲೂ ಹೇಗೆ ಕಾಪಾಡ್ಕೋಬೇಕು ಅಂತ ನಿನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಆಮೇಲೆ ನೀನು ನೋಡೋದಕ್ಕೂ ಪರವಾಗಿಲ್ಲ, ಚೆನ್ನಾಗೇ ಇದೆಯಾ. I mean ಚೆನ್ನಾಗೇ ಇದೆಯಾ, ಇನ್ಫ್ಯಾಕ್ಟ್ ತುಂಬ ಚೆನ್ನಾಗಿದೆಯಾ. ಅದಕ್ಕೆ ಅದೃಷ್ಟವಂತ ಅಂತ ಮೆನ್ಷನ್ ಮಾಡಿದೆ.
ಅರುಣ್, ನೀವು ನನ್ನ ಬಗ್ಗೆ ಇಷ್ಟೆಲ್ಲ ಅನಾಲಿಸಿಸ್ ಮಾಡಿದ್ದೀರಾ ಅಂತ ನನಗೆ ಗೊತ್ತಿರಲಿಲ್ಲ. Anyways, thanks for all the compliments. ನನ್ನ ಹುಡುಗನ ಬಗ್ಗೆ ಹೇಳೋದಕ್ಕೆ ನನಗೆ ಹೆಚ್ಚಿಗೆ ಏನೂ ಗೊತ್ತಿಲ್ಲ. ಅದಕ್ಕೆ ನಾನು ಇಷ್ಟು ದಿನ ಅದ್ರ ಬಗ್ಗೆ ಯಾರ ಹತ್ರನೂ ಮಾತಾಡಿರಲಿಲ್ಲ. ನನ್ನ ಹತ್ರ ಅವ್ರ ಕಾಂಟ್ಯಾಕ್ಟ್ ಕೂಡ ಇಲ್ಲ. ಹೇಳಬೇಕು ಅಂದರೆ ನನ್ನ ಕತೆನೂ ಸ್ವಲ್ಪ ನಿಮ್ಮ ಥರಾನೇ. ಅವರು ನನಗೆ ಫೋನಿಂದಾನೇ ಸಿಕ್ಕಿದ್ದು. ಆದರೆ ನನಗೆ ನಂಬಿಕೆ ಇದೆ, ನಾನು ಒಂದಲ್ಲ ಒಂದಿನ ಅವರನ್ನು ಹುಡುಕೇ ಹುಡುಕ್ತೀನಿ ಅಂತ.
Anyway, all the very best Amrutha. ನಿನಗೆ ನನ್ನಿಂದ ಯಾವಾಗ ಏನು ಸಹಾಯ ಬೇಕಾದರೂ ಸಂಕೋಚ ಪಟ್ಕೊಳ್ಳೋದೆ ಕೇಳು.
ಅಂಥ ಹುಡುಗನ ಜೊತೆ ಬದುಕೋದಕ್ಕೆ ನನಗೆ ಅದೃಷ್ಟ ಇರಲಿಲ್ಲ ಅಂತ ಅನಿಸುತ್ತೆ. ಇವಾಗ ಏನು ಮಾಡೋಣ? ಮನೆಗೆ ಹೋಗಿ ಏನಂತ ಹೇಳೋದು?
ನಾನು ಅದನ್ನೇ ಯೋಚನೆ ಮಾಡ್ತಾಯಿದ್ದೀನಿ ಅಮೃತ. ಈ ಮದುವೆ ನನಗೂ ಇಷ್ಟ ಇಲ್ಲ, ನಿನಗೂ ಇಷ್ಟ ಇಲ್ಲ.
ಅಂಡ್ ಈ ಮದುವೆ ಬೇಡ ಅಂತ ಹೇಳೋದಕ್ಕೆ ನಮ್ಮ ಹತ್ರ ಯಾವ ಸಾಲಿಡ್ ರೀಸನ್ಸ್ ಕೂಡ ಇಲ್ಲ.
ಈಗ ನಾವು ಹೋಗಿ ಏನೇ ಹೇಳಿದ್ರು ಮದುವೆಯಿಂದ ತಪ್ಪಿಸ್ಕೊಳ್ಳೋಕ್ಕೆ ನೆಪ ಹೇಳ್ತಾ ಇದ್ದಾರೆ ಅಂತ ಮನೆಯವರೆಲ್ಲರೂ ಅನ್ಕೋತಾರೆ. ಅವ್ರ ಮಾತಿಗೆ ಬೆಲೆ ಕೊಡ್ತಾ ಇಲ್ಲ ಅಂತ ಎಲ್ರಿಗೂ ಬೇಜಾರಾಗತ್ತೆ. ಮುಖ್ಯವಾಗಿ ಜಯಲಕ್ಷ್ಮಿ ಮೇಡಮ್ಗೆ ಮತ್ತು ನಮ್ಮ ಚಿಕ್ಕಮ್ಮಂಗೆ.
Very true. ಅವ್ರ ಕಡೆಯಿಂದ ಅವ್ರು ಸರಿಯಾಗಿದ್ದಾರೆ, ನಮ್ಮ ಕಡೆಯಿಂದ ನಾವು ಸರಿಯಾಗಿದ್ದೀವಿ. ಆದರೆ ಇಬ್ಬರಿಗೂ ಒಪ್ಪೋ ಹಾಗೆ ಏನಾದರೂ ಒಂದು ರೀಸನ್ ಕಂಡುಹಿಡಬೇಕು ಅಮೃತ.
ನನಗಂತೂ ಏನೂ ಗೊತ್ತಾಗ್ತಾ ಇಲ್ಲ, ಏನು ಮಾಡೋಣ ಅಂತೀರಾ?
ಈಗ ನಾವಿಬ್ಬರು ಒಂದೇ ದೋಣಿಯ ಪ್ರಯಾಣಿಕರು. ನನ್ನ ಕಷ್ಟ ಏನು ಅಂತ ನಿನಗೆ ಗೊತ್ತು, ನಿನ್ನ ಕಷ್ಟ ಏನು ಅಂತ ನನಗೆ ಗೊತ್ತು. ಈಗ ನಾವಿಬ್ಬರು ಗಟ್ಟಿ ಮನ್ಸು ಮಾಡಿಕೊಂಡು ಒಂದು ನಿರ್ಧಾರ ಮಾಡಲೇಬೇಕು.
ನನಗೆ ಕಾಣಿಸ್ತಾ ಇರೋದು ಒಂದೇ ದಾರಿ.
ನನಗೂ ಅದೇ ದಾರಿ ಕಾಣಿಸ್ತಾ ಇದೆ ಅಂತ ಅಂದ್ಕೋತೀನಿ. ಹಾಗಿದ್ರೆ ಹೇಳ್ಬಿಡೋಣವಾ ನಮಗೂ ಈ ಮದುವೆ ಒಪ್ಪಿಗೆ ಅಂತ?
ಹೇಳ್ಬಿಡೋಣ. ನೀವು ನಿಮ್ಮ ತಾಯಿ ಮತ್ತು ನಿಮ್ಮ ಅಜ್ಜಿಗೋಸ್ಕರ, ನಾನು ನನ್ನ ತಂದೆ ಮತ್ತು ನನ್ನ ಚಿಕ್ಕಮ್ಮಂಗೋಸ್ಕರ ಹ್ಞೂ ಅಂತ ಹೇಳ್ಬಿಡೋಣ.
ಆದರೆ ಅಮೃತ, ಮದುವೆ ಆದಮೇಲೂ ನಮ್ಮ ಸ್ನೇಹ ಇಷ್ಟೇ ಪ್ಯೂರ್ ಆಗಿರುತ್ತಲ್ವಾ? ಓಕೆ, ಹಾಗಿದ್ರೆ ನನಗೂ ಈ ಮದುವೆ ಒಪ್ಪಿಗೆ ಇದೆ. This is our friendship pact.
ನಂಜುಂಡಯ್ಯನವರೇ,
ಬನ್ನಿ ಬನ್ನಿ, ಆಗಲೇ ಎಲ್ಲ ತಯಾರಿ ಮಾಡ್ಕೊಂಡು ಬಂದಿದ್ದೀರಾ. ನಾವು ನೋಡಿ ಯಾವ ತಯಾರಿನೂ ಇನ್ನೂ ಮಾಡ್ಕೊಂಡಿಲ್ಲ.
ಮಕ್ಕಳಿಬ್ಬರು ಒಪ್ಕೊಂಡ್ಬಿಟ್ಟಿದಾರಲ್ಲ, ಅದಕ್ಕೆ ತಡ ಮಾಡೋದು ಬೇಡ ಅಂತ. ನನಗೂ ಬೆಂಗಳೂರಿಂದ ಎಲ್ಲರೂ ಬರಬೇಕು ಅಂತ ಆಸೆ ಇತ್ತು. ಮುಖ್ಯವಾಗಿ ನಮ್ಮ ಅತ್ತೆನ ಕರ್ಕೊಂಡು ಬರಬೇಕು ಅಂತ ಆಸೆ ಇತ್ತು. ನಿನ್ನೆ ಫೋನ್ ಮಾಡಿದೆ, ಶುಭ ಕಾರ್ಯನ ಆದಷ್ಟು ಬೇಗ ಮುಗಿಸ್ಬಿಡು, ನಾವು ಬರೋದು ತಡ ಆಗುತ್ತೆ, ನಿಶ್ಚಿತಾರ್ಥ ಮುಗಿಸ್ಕೊಂಡೇ ಬಾ ಅಂತ ಹೇಳಿದ್ರು. ಅದಕ್ಕೆ ಅರುಣನ್ ಕರ್ಕೊಂಡು ಬಂದ್ಬಿಟ್ಟೆ.
ಸರಿಯಾಗಿ ಹೇಳಿದ್ರಿ, ಒಳ್ಳೇದಾಯ್ತು ನೀವು ಬಂದಿದ್ದು.
ಇದಕ್ಕೆಲ್ಲ ಸಮಯ ಮುಹೂರ್ತ ನೋಡೋದು ಬೇಡವೇನೋ?
ಇವತ್ತಿನ ದಿನ ಚೆನ್ನಾಗಿದೆಯಂತೆ. ಬೆಳಿಗ್ಗೆನೆ ರಾಹುಕಾಲ ಮುಗ್ದೋಗಿದೆ. ಒಳ್ಳೆ ಕೆಲಸನ ಇಡೀ ದಿನದಲ್ಲಿ ಯಾವಾಗಾದರೂ ಮಾಡ್ಬೋದು.
ಯಾರು ಹೇಳಿದ್ದು?
ಬೆಳಿಗ್ಗೆ ಟಿವಿಯಲ್ಲಿ ಜ್ಯೋತಿಷ್ರು ಹೇಳಿದ್ರು.
ಅಮೃತ, ಬಾಮ್ಮ ಇಲ್ಲಿ
ಬಾಮ್ಮ ಅಮೃತ.
ಕೂತ್ಕೋ.
ಅಮೃತ, ನೀನು ಹೋಗಿ ಸೀರೆ ಉಟ್ಕೊಂಬಮ್ಮ, ನಾನು ಇವ್ರಿಗೆಲ್ಲ ಕಾಫಿ ತರ್ತೀನಿ.
ನಂಜುಂಡಯ್ಯನವರೇ, ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಾಗಿತ್ತು.
ಇನ್ನೇನಮ್ಮ ಮಾತಾಡೋದಿದೆ?
ನಂಜುಂಡಯ್ಯನವರೇ, ನಿಮಗೆ ಈ ಸಂಬಂಧ ಒಪ್ಪಿಗೆ ಇದೆ ಅಂತ ನಾನು ಭಾವಿಸಿದ್ದೀನಿ. ನಿಮಗೆ ಈ ಸಂಬಂಧ ಒಪ್ಪಿಗೆ ಇದೆ ಅಲ್ವಾ? ಅಥವಾ ನಮ್ಮ ಮೇಲೆ ಇನ್ನೂ ಸಿಟ್ಟು?
ನೋಡಿ ಅಮ್ಮ, ಈಗ ಆ ಮಾತು ಮಾತಾಡೋದ್ರಲ್ಲಿ ಅರ್ಥ ಇಲ್ಲ. ನನಗೆ ಒಪ್ಪಿಗೆ ಇದೆಯೋ ಇಲ್ಲೋ ಅನ್ನೋದು ಮುಖ್ಯ ಅಲ್ಲ. ನೀವು ಹಣಕಾಸಿನ ವಿಷಯದಲ್ಲಿ ಅನುಕೂಲಸ್ಥರು, ನಿಮ್ಮ ಮಗನೂ ಒಳ್ಳೆಯವನು. ನಿನ್ನ ಮಗನ ಬಗ್ಗೆ ಬೆರಳು ಹೆಣಿಸಿ ಒಳ್ಳೆ ಗುಣಗಳನ್ನ ಲೆಕ್ಕ ಹಾಕ್ಬೋದೇ ಹೊರತು ಬೆರಳು ತೋರಿಸಿ ಕೆಟ್ಟ ಗುಣಗಳನ್ನ ಲೆಕ್ಕ ಹಾಕೋಕ್ಕಾಗಲ್ಲ. ಹಾಗಿರುವಾಗ ನಾನು ಬೇಡ ಅಂತ ಹೇಳೋದಕ್ಕೆ ನನ್ನವೇ ಕಾರಣಗಳು ಬಿಟ್ಟರೆ ಬೇರೆ ಏನೂ ಇಲ್ಲ ತಾಯಿ.
ಅಂದರೆ ನೀವು ನಿಮ್ಗೆ ಇಷ್ಟ ಇಲ್ಲದೆ ಅನಿವಾರ್ಯವಾಗಿ ಮದುವೆ ಒಪ್ಕೋತಾ ಇದ್ದೀರಾ?
ನೋಡಪ್ಪ ಅರುಣ್, ಮದುವೆಗೆ ಬೇಕಾಗಿರೋದು ಮುಖ್ಯವಾಗಿ ಹುಡುಗ ಹುಡುಗಿ ಒಪ್ಪಿಗೆ. ಬೇರೆಯವ್ರ ಅಭಿಪ್ರಾಯಕ್ಕಿಂತ ನಿಮ್ಮ ಅಭಿಪ್ರಾಯ ಭಾಳ ಮುಖ್ಯನಪ್ಪ. ನಾನು ನಿನ್ನನ್ನು ಕೇಳ್ಕೊಳ್ಳೋದು ಒಂದೇ ಒಂದು, ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಬೇಕು, ಅವಳ ಸಂತೋಷ ಮುಖ್ಯನಪ್ಪ, ಅಷ್ಟೇ.
ಡೆಫಿನೆಟ್ಲಿ ನಾನು ನಿಮಗೆ ಮಾತು ಕೊಡ್ತಾ ಇದ್ದೀನಿ. ನಿಮ್ಮ ಮಗಳು ಅಮೃತನ್ನ ನಾನು ಯಾವಾಗಲೂ ಸಂತೋಷವಾಗಿ ನೋಡ್ಕೋತೀನಿ.
ನೀವು ಕಾಫಿ ಕುಡಿತಾ ಇರಿ, ನಾನು ಅಮೃತನ ಕರ್ಕೊಂಡು ಬರ್ತೀನಿ.
ಅಮೃತ, ಮಹಾಲಕ್ಷ್ಮಿ ಅನ್ನೋ ಹೆಸರಲ್ಲಿ ಮೊದಲನೇ ಸಲ ನೀನು ನಮ್ಮ ಮನೆಗೆ ಬಂದಾಗ ನಮಗೆಲ್ರಿಗೂ ಪರಿಚಯ ಆದೆ. ಆದರೆ ಇವತ್ತು ಸಾಕ್ಷಾತ್ ಮಹಾಲಕ್ಷ್ಮಿ ಥರನೇ ಇದ್ದೀಯಮ್ಮ. ನಿನ್ನನ್ನು ನೋಡ್ತಾ ಇದ್ದರೆ ನೋಡ್ತಾನೇ ಇರಬೇಕು ಅಂತ ಅನ್ನಿಸ್ತಾ ಇದೆ. ಆದಷ್ಟು ಬೇಗ ನಮ್ಮ ಮನೆ ಮನಸ್ಸುಗಳನ್ನು ಬೆಳಕು ಮಾಡೋ ಅಮೃತ.
ಎರಡು ಹೃದಯ ಒಂದೇ ತರಹ ಮಿಡಿವ
ಸುಮಂಗಲೀ ಭವ.
ಎರಡು ನೆರಳು ಒಂದೇ ಗುರಿಯ ತಲುಪೋ ಸಮಯ.
ಭಾವಬಾನು ರಂಗು ತುಂಬಿ ಮಿಂಚು ಸಮಯ, ಮೌನ ಪ್ರೇಮಗಾನ ಹಾಡೋ ಸಮಯ.
ಒಳ್ಳೇದಾಗ್ಲಮ್ಮ. ಬಾ ಅಮೃತ.
Amrutha Galige.
ಇವರಿಬ್ರು ಜೋಡಿ ಎಷ್ಟು ಚೆನ್ನಾಗಿದೆ ನೋಡ್ತಾ ಇದ್ರೆ ನನ್ನ ದೃಷ್ಟಿನೇ ತಾಗೋ ಹಾಗಿದೆ.
ಅಮೃತ ಘಳಿಗೆ, ಅಮೃತ ಘಳಿಗೆ.